Singh is king ಅಂತ ಹೇಳ್ತಾರೆ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಷಯ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತಗಳು. ಅಮೇರಿಕಾ, ಕೆನಡಾ ಹಿಡ್ಕೊಂಡು ಇಂಡಿಯಾವರೆಗೂ ಸಿಂಗ್ is king ಅಂತಾನೆ ಹೇಳ್ತಾ ಇರ್ತಾರೆ. ಯಾಕೆ ಹೇಳ್ತಾ ಇದ್ದೀನಿಯಪ್ಪ ಅಂತಂದರೆ, ಭಾರತ ಮತ್ತು ಅಮೇರಿಕಾ ನಡುವಿನ T20 world cup ಪಂದ್ಯದೊಳಗೆ ಅರ್ಷದೀಪ್ ಸಿಂಗ್ ಅವರು ಒಂದು ವಿನೂತನ ರೆಕಾರ್ಡನ್ನು ನಿರ್ಮಾಣ ಮಾಡ್ತಾರೆ. ಯಾವುದಪ್ಪ ಅಂತಂದರೆ, ಒಂದೇ ಪಂದ್ಯದಲ್ಲಿ ಹೆಚ್ಚಿನ ವಿಕೆಟನ್ನು ತೆಗೆದುಕೊಳ್ಳೋದು. ಅದು ಇವರ ಹೆಸರಲ್ಲಿ ಆಗಿಬಿಡ್ತದೆ. 4 ಓವರ್ಗಳಲ್ಲಿ 9 ರನ್ನನ್ನು ನೀಡಿ 4 ವಿಕೆಟನ್ನು ಪಡೆದುಕೊಂಡಿರೋದು ಇದೇ ಮೊದಲನೇ ಬಾರಿ. ಇದಕ್ಕಿಂತ ಮುಂಚೆ ಆರ್ ಅಶ್ವಿನ್ ಅವರು 4 ವಿಕೆಟ್ಗಳನ್ನು ಪಡೆದಿರ್ತಾರೆ, ಅಂದರೆ 11 ರನ್ಗಳನ್ನು ನೀಡಿರ್ತಾರೆ. ಅದಾದ ನಂತರ ಹರ್ಭಜನ್ ಸಿಂಗ್ ಅವರು 4 ವಿಕೆಟ್ಗಳನ್ನು ಪಡೆದಿರ್ತಾರೆ, ಆದರೆ 12 ರನ್ಗಳನ್ನು ನೀಡಿರ್ತಾರೆ. ಅದಾದ ನಂತರ RP Singh ಅವರು ಕೂಡ 4 ವಿಕೆಟ್ಗಳನ್ನು ಪಡೆದಿರ್ತಾರೆ, ಆದರೆ 13 ರನ್ಗಳನ್ನು ನೀಡಿರ್ತಾರೆ. ಅದಾದ ನಂತರ ಜಹೀರ್ ಖಾನ್ ಅವರು ಕೂಡ 4 ವಿಕೆಟ್ಗಳನ್ನು ಪಡೆದಿರ್ತಾರೆ, ಆದರೆ 19 ರನ್ಗಳನ್ನು ನೀಡಿರ್ತಾರೆ. ಪ್ರಜ್ಞಾನ್ ಓಜಾ ಅವರು ಕೂಡ 4 ವಿಕೆಟ್ಗಳನ್ನು ಪಡೆದಿದ್ದಾರೆ, ಆದರೆ 21 ರನ್ಗಳನ್ನು ನೀಡಿದ್ದಾರೆ. ಆದರೆ ಇವರೆಲ್ಲರಿಗಿಂತ ಕಡಿಮೆ ರನ್ನುಗಳಿಗೆ 4 ವಿಕೆಟ್ಗಳನ್ನು ತೆಗೆದಿದ್ದರಲ್ಲಿ ಮೊದಲನೆಯದವರಾಗಿ ಅರ್ಷದೀಪ್ ಸಿಂಗ್ ಅವರು ಬರ್ತಾ ಇದ್ದಾರೆ. ಹೀಗಾಗಿ ಅಮೇರಿಕಾ ನೆಲದಲ್ಲಿ ಸಿಂಗ್ is king ಆಗ್ತಾ ಇದ್ದಾರೆ. ಯಾವಾಗ ಇವರ ಸೆಲೆಕ್ಷನ್ ಆಗುತ್ತೋ ಆ ಸಂದರ್ಭದೊಳಗೆ ಅನೇಕ ಜನರು ಇವರ ಕುರಿತಾಗಿ ಅನೇಕ ರೀತಿಯ ಪ್ರತಿಕ್ರಿಯೆಗಳನ್ನು ವ್ಯಕ್ತಪಡಿಸ್ತಾ ಇದ್ದರು. ಆದರೆ ಅವೆಲ್ಲವುಗಳು ಸುಳ್ಳು ಅಂತ ತಿಳ್ಕೊಂಡು ತಮ್ಮ ಬಾಲಿಂಗ್ ಮುಖಾಂತರ ಉತ್ತರವನ್ನು ಕೊಡ್ತಾ ಇದ್ದಾರೆ. ಅದರೊಂದಿಗೆ ಈ T20 world ಕಪ್ನಲ್ಲಿ ಅತಿ ಹೆಚ್ಚಿನ ವಿಕೆಟ್ ತೆಗೆದುಕೊಳ್ತಕ್ಕಂಥ ಪಟ್ಟಿಯಲ್ಲಿ ಇವರು ಕೂಡ ಹೋಗಿ ನಿಲ್ತಾರೆ. ಅತಿ ಹೆಚ್ಚಿನ ವಿಕೆಟ್ ಫಜಲ್ ಹಕ್ ಫಾರೂಕಿ ಅವರು ಕೂಡ 9 ವಿಕೆಟ್ಗಳನ್ನು ಪಡೆದುಕೊಂಡಿದ್ದರೆ, ನಮ್ಮ ಅರ್ಷದೀಪ್ ಸಿಂಗ್ ಅವರು ಕೂಡ 7 ವಿಕೆಟ್ಗಳನ್ನು ತೆಗೆದುಕೊಳ್ಳೋದ್ರ ಮುಖಾಂತರ ಆ ಪಟ್ಟಿ ಒಳಗೆ ಹೋಗಿ ಸೇರಿಕೊಳ್ತಾರೆ. T20ಯ ಐರ್ಲೆಂಡ್ ವಿರುದ್ಧದ ಪಂದ್ಯದೊಳಗೆ ಅರ್ಷದೀಪ್ ಸಿಂಗ್ ಅವರು 2 ವಿಕೆಟ್ಗಳನ್ನು ತೆಗೆದುಕೊಳ್ತಾರೆ. ಅದಾದ ನಂತರ ಪಾಕಿಸ್ತಾನ ವಿರುದ್ಧದ ಪಂದ್ಯದೊಳಗೂ ಕೂಡ ಅಲ್ಲಿ ಕೂಡ ಅತ್ಯುತ್ತಮವಾದ ಬೌಲಿಂಗನ್ನು ಮಾಡೋದ್ರ ಮುಖಾಂತರ.